Hi hello, welcome to my channel Cook with Nisa U K ಫುಡ್ಗೆ ಸ್ವಾಗತ. ನಾನಿವತ್ತು ಮಾವಿನ ಹಣ್ಣಿನ ಮಾವಿನ ಹಣ್ಣು ಬಳಸಿ ಹೋಳಿಗೆನ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣಿನ ಹೋಳಿಗೆ ಮತ್ತು ಹಣ್ಣಿನ ಸೀಕರ್ಣಿಕೆನ ಮಾಡಿದ್ದೆ ಇದ್ದೀನಿ. ಮುಂಚೆ ನಾನು ಸೀಕರ್ಣಿಕೆನ ಮಾಡಿ ಹಾಕಿದ್ದೀನಿ. ಇವಾಗ ನಾವು ಮಾವಿನ ಹಣ್ಣಿನ ಹೋಳಿಗೆ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಟೇಸ್ಟ್ ಆಗುತ್ತೆ ಮಾವಿನಕಾಯಿ ಒಬ್ಬಟ್ಟು. ನಿಮ್ಮನೇಲಿ ನೀವು ಒಂದು ಸರ್ತಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ನನ್ನ ಚಾನಲ್ನ ಇದೇ ಥರ ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡ್ತಾಯಿರಿ. ಮಾವಿನಕಾಯಿ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಈ ಮಾವಿನಕಾಯಿ ಸೀಸನ್ ಬಂದಾಗ ಮಾವಿನಕಾಯಲ್ಲಿ, ಮಾವಿನ ಹಣ್ಣಿನಲ್ಲಿ ಯಾವ್ಯಾವ ಪದಾರ್ಥನ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಮಾವಿನಕಾಯಿ ಮಾವಿನ ಹಣ್ಣಿನ ಒಬ್ಬಟ್ಟು. ಇವಾಗ ನಾನು ಫಸ್ಟಿಗೆ ಕಡಲೆಬೇಳೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಆಗೋಷ್ಟು ಕಡಲೆಬೇಳೆ. ಇದು ಎರಡು ಅವರು ನೆನೆಸಿಟ್ಟಿದ್ದೀನಿ. ಈ ಥರ ಕೈಯಿಂದ ಕಟ್ ಮಾಡಿದರೆ ಹೀಗೆ ಎರಡು ಪೀಸ್ ಆಗಬೇಕು. ಇವಾಗ ಒಂದು ಕುಕ್ಕರಲ್ಲಿ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಕೈ ಹಾಕಿ ನೀಟಾಗಿ ಕ್ಲೀನಾಗಿ ಕೈಯಿಂದ ಕಿವುಚ್ಬಿಟ್ಟು ತೊಳ್ಕೊಬೇಕು. ಇದನ್ನು ನೀಟಾಗಿ ತೊಳ್ಕೊಂಡು ಇದಕ್ಕೆ ಬೇರೆ ನೀರನ್ನು ಹಾಕಿ ನಾವು ಎರಡು ವಿಸಿಲ್ ಆಗೋಷ್ಟು ಬೇಯಿಸ್ಕೋಬೇಕು. ಎರಡೇ ವಿಸಿಲ್ ಹಾಕ್ಕೊಳ್ರಿ ನೀವು, ಯಾಕಂದರೆ ಜಾಸ್ತಿ ಮೆತ್ತಗೆ ಬೆಂದರೆ ಆಮೇಲೆ ಒಬ್ಬಟ್ಟು ಚೆನ್ನಾಗಿ ಬರಲ್ಲ. ಅಲ್ಲಿ ನಾನು ಕುಕ್ಕರ್ ಬೇಯಕ್ಕಿಟ್ಟಿದ್ದೀನಿ. ಇಲ್ಲಿ ನಾನು ಮೈದಾ ಮತ್ತು ಗೋಧಿ ಹಿಟ್ಟು ಎರಡು ಸಮಕ್ಕೆ ತೊಗೊಂಡಿದ್ದೀನಿ. ನೀವು ಬೇಡ ಬರೀ ಮೈದಾದಲ್ಲೇ ಮಾಡ್ತೀನಂದರೆ ಮಾಡಿ. ನಾನು ಗೋಧಿ ಹಿಟ್ಟಿಲ್ಲಾರ್ದೆ ಯಾವತ್ತೂ ಒಬ್ಬಟ್ಟು ಮಾಡೋದೇ ಇಲ್ಲ. ಅರ್ಧ ಗೋಧಿ ಹಿಟ್ಟು, ಅರ್ಧ ಮೈದಾ ಹಿಟ್ಟು. ಕೆಲವೊಂದು ಟೈಮ್ ಗೋಧಿ ಹಿಟ್ಟು ಆಮೇಲೆ ಚಿರುಟಿ ರವೆ ಬಳಸಿ ನಾನು ಜಾಸ್ತಿ ಒಬ್ಬಟ್ಟು ಮಾಡೋದು, ಮೈದಾನ ಯೂಸ್ ಮಾಡಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ, ಒಂಚೂರು ಅರ್ಶಿನದ ಪುಡಿ ಹಾಕಿ, ಸ್ವಲ್ಪ ನೀರು ಹಾಕಿ ನೀಟಾಗಿ ಹಿಟ್ಟನ್ನ ಹೋಳಿಗೆಗೆ ರೆಡಿ ಮಾಡ್ಕೋಬೇಕು. ತುಂಬ ಟೇಸ್ಟ್ ಆಗುತ್ತೆ ಮ್ಯಾಂಗೋ ಒಬ್ಬಟ್ಟು. ಮಾವಿನ ಹಣ್ಣು ಸೀಸನ್ ಮುಗಿಯೋವರೆಗೂ ಅಬ್ಬಬ್ಬಾ, ಅದು ಯಾವ ಯಾವ ವೆರೈಟಿಯಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಕೋಬೋದಂತ ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಇವಾಗ ನಾನು ಹಿಟ್ಟನ್ನು ಕಲಸಿದ್ದೀನಲ್ವ, ಆ ಹಿಟ್ಟು ಮುಳುಗುವಷ್ಟು ನೀರು ಹಾಕಿ ಆಮೇಲೆ ಒಬ್ಬಟ್ಟಿಂದ ಎಲ್ಲ ಪ್ರಿಪ್ರೇಷನ್ ಇದೆಯಲ್ಲ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅದು ಹಿಟ್ಟು ಚೆನ್ನಾಗಿ ನೆನೆಯುತ್ತೆ. ನೀವು ಆ ಥರ ಒಂದು ಸರ್ತಿ ಟ್ರೈ ಮಾಡಿ ಗೋಧಿ ಹಿಟ್ಟು ಬಳಸಿದಾಗ. ಇಲ್ಲಿ ನಾನು ಒಂದು ದೊಡ್ಡದಾಗಿರುವಂಥ ಹಣ್ಣಾಗಿರುವಂಥ ಒಂದು ಹಣ್ಣನ್ನು ತೊಗೊಂಡಿದ್ದೀನಿ, ಮಾವಿನ ಹಣ್ಣನ್ನು. ಇದು ಬಾಗಂಪಲ್ಲಿ ಅಂತ ಹೇಳ್ತಾರೆ ಇದ್ರ ಹೆಸರು. ನಿಮಗೆ ರಸ್ಪೂರಿ ಸಿಕ್ಕಿದ್ರೂ ತೊಗೊಳ್ಳಿ, ನಾನು ಇದನ್ನು ತೊಗೊಂಡಿದ್ದೀನಿ.
ನೀಟಾಗಿ ಈ ಥರ ನಾನು ಇದನ್ನು ಹಿಂಡ್ಕೋತಾ ಇದ್ದೀನಿ. ಒಂದು ಸೋಸೋ ಜಲ್ಲಡಿ ಇಟ್ಟು ನೀಟಾಗಿ ತೊಗೋಬೇಕು. ಅದ್ರ ಪಲ್ಪ್ ಏನು ಬರುತ್ತಲ್ವ, ಅದ್ರದ್ದು ರಸ ಎಲ್ಲ ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಳೋಣ. ನೋಡಿ, ಒಂದು ಹಣ್ಣು ಅರ್ಧ ಕೆ ಜಿ ಬೇಳೆಗೆ, ಅರ್ಧ ಕೆ ಜಿಗಿಂತ ಕಡಿಮೆನೇ ಇದೆ, ಅಷ್ಟು ಬೇಳೆಗೆ ಒಂದು ಹಣ್ಣಿನ ರಸ ಆದರೆ ಸಾಕು. ಇಲ್ಲಿ ನಾನು ಮುದ್ದೆ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಮುದ್ದೆ ಬೆಲ್ಲ ಅಷ್ಟೇ. ಇವಾಗ ಅರ್ಧ ಬಟ್ಲಷ್ಟು ಮ್ಯಾಂಗೋ ಪ್ಯೂರಿನ ರೆಡಿಯಾಗಿದೆ. ಇಲ್ಲಿ ಬೇಳೆ ಕುಕ್ಕರಲ್ಲಿ ಬೇಯಿಸಿದ್ದೀನಲ್ವ, ನೀಟಾಗಿ ಬೆಂದಿದೆ. ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಜಜ್ಜಿ ಇಟ್ಕೊಂಡಿರುವಂಥ ಮುದ್ದೆ ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲ ನೀಟಾಗಿ ಕರಗಬೇಕಿದು. ಇಲ್ಲಿ ನೋಡಿ, ಬೆಲ್ಲ ನೀಟಾಗಿ ಕರಗ್ತಾ ಇದೆ. ಬೆಲ್ಲ ಎಲ್ಲ ನೀಟಾಗಿ ಕರಗಾದ್ಮೇಲೆ ಈ ಥರ ಸ್ವಲ್ಪ ಡ್ರೈಗೆ ಬರುತ್ತಲ್ಲ, ಆವಾಗ ಮಾವಿನ ಹಣ್ಣಿನ ರಸ ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಹಾಕಿ ಮತ್ತೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುದಿಸಿ ಆದಮೇಲೆ ತಣ್ಣಗಾಗಕ್ಕೆ ಬಿಡಬೇಕು ಇದನ್ನು. ನೋಡಿ ಹೆಂಗೆ ಕುದೀತಾ ಇದೆ. ಆ ಮ್ಯಾಂಗೋ ಫ್ಲೇವರ್ ಘಮ ಮನೆ ತುಂಬ ತುಂಬ್ಕೊಂಡ್ಬಿಟ್ಟಿದೆ. ಇಲ್ಲಿ ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ತಟ್ಟೆಯಲ್ಲಿ ಹಾಕಿ ನಾನು ಆರಕ್ಕೆ ಬಿಡ್ತಾಯಿದ್ದೀನಿ. ಇದು ಆರಿದ ಮೇಲೆ ನಾವು ಮಿಕ್ಸಿಗೆ ಹಾಕಿ ಹೂರಣನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಆರಿದೆ, ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನು ನುಣ್ಣಗೆ ನಾವು ರುಬ್ಕೊಂಬಿಡಬೇಕು. ನಿಮಗೆ ತೀರಾ ಡ್ರೈ ಅನಿಸಿದರೆ ಒಂದು ಸ್ವಲ್ಪನೇ ನೀರು ಹಾಕಿ, ಇಲ್ಲ ಅಂದರೆ ಬೇಡ. ನಾನು ಇದಕ್ಕೆ ಒಂದು ಏಲಕ್ಕಿನ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಹೂರಣ ನೀಟಾಗಿ ರೆಡಿಯಾಗಿದೆ. ಒಂದು ಬೌಲಲ್ಲಿ ನಾವು ತೆಕ್ಕೊಳ್ಳೋಣ ಹೂರಣ. ಇವಾಗ ಇದು ಹೂರಣ ರೆಡಿಯಾಗಿ ಸೈಡಿಗೆ ಎತ್ತಿಕ್ಕೊಳ್ಳೋಣ. ಇವಾಗ ನಾನು ನೀರಲ್ಲಿ ನೆನೆಕಿಟ್ಟಿದ್ನಲ್ವ ಹಿಟ್ಟು, ಅದನ್ನು ಕೂಡ ನೀಟಾಗಿ ನೆಂದಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ. ಇವಾಗ ನೀಟಾಗಿ ಕೈಯಿಂದ ನಾವು ನಾದ್ಕೋಬೇಕು. ಒಂದೇ ಟೀ ಸ್ಪೂನಷ್ಟು ಮತ್ತೆ ಎಣ್ಣೆ ಹಾಕಿ ನೀಟಾಗಿ ನಾದ್ಕೊಂಡ್ರೆ ಹೋಳಿಗೆ ತುಂಬಾ ಸಾಫ್ಟ್ ಬರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ. ಯಾರ್ಯಾರು ಬರೇ ಮೈದಾನ ಯೂಸ್ ಮಾಡ್ತೀರಲ್ವ ಅಂಥವ್ರು ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೋಡಿ, ನೀಟಾಗಿ ನಾದ್ಕೋತಾ ಇದ್ದೀನಿ ನಾನು. ಜಾಸ್ತಿ ಮೈದಾ ಬಳಸೋದ್ರಿಂದ ಕೊಲೆಸ್ಟ್ರಾಲ್ ಅಂತಾರೆ, ಮೈದಾ ತಿನ್ನಬಾರ್ದಂತಾರೆ. ಹಾಗಾಗಿ ನೀವು ಈ ಥರ ಯೂಸ್ ಮಾಡ್ಕೊಳ್ಳಿ. ಇವಾಗ ರೆಡಿಯಾಗಿದೆ. ಒಂದು ಪೇಪರ್ ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ ಕವರು, ನಾರ್ಮಲ್ ದಿನಸಿ ತಂದಿರೋ ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ ನಾನು. ಅದನ್ನು ಕಟ್ ಮಾಡ್ಕೊಂಡು ರೌಂಡಾಗಿ ಈ ಥರ ಒಬ್ಬಟ್ಟನ್ನ ಹೂರ್ಣನ ಫಿಲ್ ಮಾಡ್ಕೊಂಡು ಹಿಟ್ಟಿಂದ ಕೈಯಿಂದನೇ ತಟ್ಕೋತಾ ಇದ್ದೀನಿ ನಾನು. ಇವಾಗ ಒಂದು ತವ ಕಾಯಕ್ಕಿಟ್ಟಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಮಾಡಿರೋ ಮಾಡುವಂಥ ಹೋಳಿಗೆನ ತವ ಮೇಲೆ ಹಾಕಿ ನೀಟಾಗಿ ಟರ್ನ್ ಮಾಡ್ಕೋಬೇಕು. ಎರಡೂ ಕಡೆಯಿಂದ ಚೆನ್ನಾಗಿ ಬೇಯಬೇಕು ಹೋಳಿಗೆ. ನನ್ನ ಕೈಯಿಂದನೇ ತುಂಬ ದೊಡ್ಡ ದೊಡ್ಡದಾಗಿ ಅಗಲವಾಗಿ ತಟ್ತೀನಿ ಒಬ್ಬಟ್ಟು. ನಾನು ಲಟ್ಟಣಿಗೆ ಎಲ್ಲ ಬಳಸಲ್ಲ ಜಾಸ್ತಿ, ಅಂದರೆ ಒಬ್ಬಟ್ಟು ಮಾಡೋಕ್ಕಂತೂ ಬಳಸಲ್ಲ. ಈ ಥರ ಕೈಯಿಂದನೇ ಹಾಕೋತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಎಣ್ಣೆನೂ ಖರ್ಚಾಗಲ್ಲ ನಿಮಗೆ. ನೋಡಿ ಎಷ್ಟು ಸಾಫ್ಟಾಗಿ ಬರ್ತಾಯಿದೆ ಅಂದರೆ ಒಬ್ಬಟ್ಟು. ನೀವು ಈ ಥರ ಒಬ್ಬಟ್ಟು ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ಮ್ಯಾಂಗೋ ಒಬ್ಬಟ್ಟನ್ನ ಮನೆಯಲ್ಲಿ ಪ್ರಿಪೇರ್ ಮಾಡಿ ತಿನ್ಕೋಬೋದು. ನಾರ್ಮಲ್ ಒಬ್ಬಟ್ಟು ಎಲ್ಲರೂ ಮಾಡ್ತೀರಾ, ಈ ಥರ ಒಬ್ಬಟ್ಟನ್ನ ನೀವು ನಿಮ್ಮ ಮನೇಲೂ ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಅದ್ರದ್ದು ಟೇಸ್ಟು ಘಮ ಅಬ್ಬಬ್ಬ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಪ್ಲೇಟಿಗೆ ಹಾಕಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸೈಡಲ್ಲಿ ಮ್ಯಾಂಗೋ ಶ್ರೀಕರ್ಣಿ ಕೂಡ ಶ್ರೀಖಂಡಿಕೆ ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಮಾವಿನ ಹಣ್ಣು ಸೀಸನ್ ಬಂದಾಗ ಮಾವಿನ ಹಣ್ಣಿನ ಶ್ರೀಖಂಡಿಕೆ ಎಲ್ಲ ಮಾಡ್ಕೊಂಡು ತಿಂತೀವಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಒಂದು ಚಿಟಿಕೆ ಅಷ್ಟೇ ಅರಿಶಿನ ಪುಡಿ ಹಾಕಿದ್ದೀನಿ. ಬೇಡ ಅಂದರೆ ಅರಿಶಿನ ಪುಡಿ ಸ್ಕಿಪ್ ಮಾಡಿಬಿಡಿ ನೀವು. ಇವಾಗೆಲ್ಲ ಹೋಳಿಗೆ ರೆಡಿಯಾಗಿದೆ. ನಿಮ್ಮ ಮನೆಯಲ್ಲೂ ಕೂಡ ನೀವು ಒಂದು ಸರ್ತಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಕಮೆಂಟ್ಸಲ್ಲಿ ಹೇಳಿ ನಿಮ್ಮ.